ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇರೋದು ಬಟ್ಟೆ ಅಂಗಡಿ ಅಂದ್ಕೋಬೇಡಿ, ಇದು ಕರುಣೆಯ ತೊಟ್ಟಿಲು. ಅಂದರೆ ನೀವು ಬಳಸಿದ ಬಟ್ಟೆ ಒಳ್ಳೆಯದಾಗಿದ್ದರೆ ಅದನ್ನು ಬೇಕಾದವರಿಗೆ, ಅವಶ್ಯಕತೆ ಇರುವವರಿಗೆ ಕೊಡುವಂತಹ ಒಂದು ಕೇಂದ್ರ ಇದು. ವೆನ್ಲಾಕ್ ಆಸ್ಪತ್ರೆಯ ಆವರಣದಲ್ಲಿ ನೀವು ನೋಡ್ತಾ ಇರೋದು. ಯಾಕೆ ವೆನ್ಲಾಕ್ ಆಸ್ಪತ್ರೆಯ ಆವರಣದಲ್ಲೇ ಇದೆ ಅಂತ ನಿಮಗೆ ಕುತೂಹಲ ಇದ್ದರೆ ಅದನ್ನು ನಾವು ಮುಂದೆ ಹೇಳ್ತಾ ಇರೋದನ್ನು ನೋಡ್ತಾ ಹೋಗಿ.
ಕರುಣೆಯ ತೊಟ್ಟಿಲು ಅಂತ ಹೇಳುವಂತಹ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಒಂದು ಕ್ಲೋತ್ ಬ್ಯಾಂಕನ್ನು ನಾವು ಮಾಡಿದ್ದೇವೆ. M Friends charitable trust ಈ ಒಂದು ಸಂಸ್ಥೆ ಇದನ್ನು ಮಾಡಿದೆ. ಇದನ್ನು ಈ ಕ್ಲೋತ್ ಬ್ಯಾಂಕನ್ನು ಶರೀಫ್ ವೈಟ್ ಸ್ಟೋರ್ ನಮ್ಮ ಟ್ರಸ್ಟಿಯವರು ಪ್ರಾಯೋಜಿಸಿದ್ದಾರೆ. Dakshina kannada ಜಿಲ್ಲೆಯಲ್ಲಿರುವಂತಹ ಜಿಲ್ಲಾಸ್ಪತ್ರೆ, ಸರ್ಕಾರಿ ಜಿಲ್ಲಾಸ್ಪತ್ರೆ, ಇದಕ್ಕೆ ನಮ್ಮ Dakshina kannada ಜಿಲ್ಲೆಯವರು ಮಾತ್ರ ಅಲ್ಲ ಬರುವುದು, ಬೇರೆ ಬೇರೆ ಒಂದು 10-15 ಜಿಲ್ಲೆಗಳಿಂದ ಇಲ್ಲಿಗೆ ಜನ ಬರ್ತಾರೆ. ಯಾಕಂದ್ರೆ ಇಲ್ಲಿನ ವ್ಯವಸ್ಥೆ ಆ ರೀತಿ ಇದೆ ವೆನ್ಲಾಕ್ ಆಸ್ಪತ್ರೆಯದು. ಅಲ್ಲಿ ಬರುವಾಗ ಅವರು ಎಮರ್ಜೆನ್ಸಿಯಾಗಿ ರೋಗಿಗಳು ಬರ್ತಾರೆ. ಸರ್ಕಾರಿ ಆಸ್ಪತ್ರೆ ಅಂತ ಹೇಳುವಾಗ ಅಲ್ಲಿಗೆ ಹೆಚ್ಚಾಗಿ ಬಡ ಅಶಕ್ತ ರೋಗಿಗಳೇ ಬರುವಂತದ್ದು. ಈ ಬಡ ಅಶಕ್ತ ರೋಗಿಗಳ ಜೊತೆಗೆ ಅವರ ಸಹವರ್ತಿಗಳು ಕೂಡ ಇರ್ತಾರೆ. ಅವರು ಎಮರ್ಜೆನ್ಸಿಯಾಗಿ ಬರುವಾಗ ಕೆಲವೊಮ್ಮೆ ವ್ಯವಸ್ಥೆ ಅವರಲ್ಲಿ ಇರುವುದಿಲ್ಲ, ಆರ್ಥಿಕವಾದ ವ್ಯವಸ್ಥೆ ಆಗಿರ್ಬೋದು, ಬೇರೆ ವ್ಯವಸ್ಥೆ ಕೂಡ ಇರುವುದಿಲ್ಲ.
ಕರುಣೆಯ ತೊಟ್ಟಿಲು ಹೆಸರೇ ಒಂಥರ ಹೃದಯ ಸ್ಪರ್ಶಿಯಾಗಿದೆ. ಇದು ಎಷ್ಟು ಹೃದಯ ಸ್ಪರ್ಶಿಯಾಗಿದೆ ಅನ್ನೋದನ್ನು ಹೇಳಬೇಕಾದ್ರೆ ಅದನ್ನು ಬಂದಲ್ಲಿ ಕಣ್ಣಾರೆ ನೋಡಬೇಕು. ಆ ವೆನ್ಲಾಕ್ ಆಸ್ಪತ್ರೆಯಲ್ಲಿರುವಂತಹ ನೂರಾರು ರೋಗಿಗಳು,
ಅದರಲ್ಲಿ ತುಂಬ ಅಶಕ್ತರು, ಸ್ವಲ್ಪ ಏನೂ ಇಲ್ಲದೇ ಇದ್ದವರು, ಭಿಕ್ಷುಕರು. ಒಂದೊಂದ್ಸಲಿ ಅವರಿಗೆ ನಾನು ನೋಡ್ತೀನಿ, ಅವರ ಮೈ ಮೇಲೆ ಬಟ್ಟೆ ಎಲ್ಲ ಕೊಳೆ ಆಗಿರುತ್ತೆ, ಆಕ್ಸಿಡೆಂಟ್ ಆಗಿ ಬಂದಿರ್ತಾರೆ. ಆಕ್ಸಿಡೆಂಟ್ ಆಗಿ ಬಂದಾಗ ಮೈಯೆಲ್ಲ ರಕ್ತ ಆಗಿರುತ್ತೆ, ಕೊಳೆ ಆಗಿರುತ್ತೆ, ಹರಿದೋಗಿರುತ್ತೆ, ಯಾರೋ ತಂದು ಬಿಡ್ತಾರೆ. ಕೆಲವರಿಗೆ ಬಡತನದಲ್ಲಿ ಕಷ್ಟ ಇರುತ್ತೆ. ಸೊ ಅಂಥವರಿಗೆಲ್ಲ ಬಟ್ಟೆಯಲ್ಲಿ ಸ್ವಲ್ಪ ಡಿಫಿಷಿಯನ್ಸಿ ಕಾಣುತ್ತೆ.
ಕ್ಲೋತ್ ಬ್ಯಾಂಕ್ನಲ್ಲಿ ಯಾರಾದರೂ ನಿಮ್ಮ ಮನೆಯಲ್ಲಿ ಕ್ಲೋತ್ ಯೂಸ್ ಇಲ್ಲದಿದ್ದರೆ ನೀವು ತಂದು ಕೊಡಬೇಕಾಗಿ ವಿನಂತಿಸ್ತೇವೆ. ಅಲ್ಲಿ ನಮ್ಮ ಒಂದು ಜನ ಇದ್ದಾರೆ, ಅವರಿಗೆ ಕೌಂಟರಲ್ಲಿ ಕೊಟ್ಟರೆ ನಾವು ಅದನ್ನು ಬೇಕಾದವರಿಗೆ ನಾವು ವಿತರಿಸುತ್ತೇವೆ.
ಈ ಸಲ ವೆನ್ಲಾಕ್ನ 175ನೇ ವರ್ಷದ ಒಂದು ಆಚರಣೆ, ಕರುಣೆಯ ತೊಟ್ಟಿಲು ಎಂಬ ಒಂದು ಹೊಸ ಪ್ರಾಜೆಕ್ಟನ್ನು ನಾವು ಅಲ್ಲಿ ಮೊನ್ನೆ ಸ್ಟಾರ್ಟ್ ಮಾಡಿದ್ದೆವು.
ಏನೆಲ್ಲ ಕೊಡಬೇಕಂದ್ರೆ ಸರ್, ಉಂಡು ಮತ್ತು ಲೇಡೀಸ್ ಅವರಿಗೆ ನೈಟಿ, ಯಾಕಂದರೆ ತುಂಬ ಹುಡುಗಿಯರು ಬರ್ತಾರೆ ಇಲ್ಲಿ, ತುಂಬ ಹೆಂಗಸರು ಬರ್ತಾರೆ. ರೋಡ್ ಸೈಡಲ್ಲಿ ಬಿದ್ದವರನ್ನ ಎಲ್ಲ ಕರ್ಕೊಂಡು ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದು ಹಾಕುವಾಗ ನಮಗೆ ಆ ನೈಟಿ ಎಲ್ಲ ಕಟ್ ಮಾಡಿ ನಾವು ತೆಗಿಬೇಕಾಗುತ್ತೆ. ನೀವು ಎಂತ ಯೂಸ್ ಮಾಡ್ತೀರಾ ಅದನ್ನು ತಂದು ಇಲ್ಲಿ ಕೊಟ್ಟರೆ ನಮಗೆ ತುಂಬ ತುಂಬ ಉಪಕಾರ ಆಗ್ತದೆ. ಆದರೆ ಇಲ್ಲಿ ಇರುವುದರಿಂದ ಇಲ್ಲದವರೇ ತುಂಬ ಪಾಪದವರು ಇಲ್ಲಿದ್ದಾರೆ. ಅದಕ್ಕೋಸ್ಕರ ನೀವು ಎಂತ ಕೊಟ್ಟರು ಕೂಡ ನಮಗೆ ಒಳ್ಳೆಯದೇ. ಇಲ್ಲಿ ಯೂಸ್ ಮಾಡಲಿಕ್ಕೆ ತುಂಬ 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 ಒಳ್ಳೆಯದಾಗ್ತದೆ. ಆ ಬೆಡ್ಶೀಟ್, ಟವಲ್ ಏನು ಬೇಕಾರ ಲೇಡೀಸ್ ಯೂಸ್ ಮಾಡೋದು, ಜೆಂಟ್ಸ್ ಯೂಸ್ ಮಾಡೋದು, ಏನು ಇದ್ರೂ ಕೂಡ ತಂದು ಇಲ್ಲಿ ಕೊಟ್ಟರೆ ನಮಗೆ ತುಂಬ ತುಂಬ ಉಪಕಾರ ಆಗ್ತದೆ.
ಬಹಳ ದೂರ ದೂರದಿಂದ ಅಲ್ಲಿಗೆ ಈ ರೋಗಿಗಳು ಬರ್ತಾರೆ. ಚಿತ್ರದುರ್ಗ, ರಾಯಚೂರು, ಬೀದರ್, ಗುಲ್ಬರ್ಗ ಆ ಕಡೆಯಿಂದೆಲ್ಲ ಬರುವವರು. ಅವರು ಬರುವಾಗ ಅವರ ಕೈಯಲ್ಲಿ ಒಂದು ಜೊತೆ ಬಟ್ಟೆ ಇರುವುದಿಲ್ಲ. ಒಮ್ಮೊಮ್ಮೆ ಬಂದರೆ 10 ದಿನ, 15 ದಿನ, ತಿಂಗಳುಗಾನುಗಟ್ಟಲೆ ಅಲ್ಲಿ ಇರಬೇಕಾಗ್ತದೆ. ಆ ಒಂದು ಧನ್ಯತೆಯನ್ನು ನೋಡುವಾಗ ನಮಗೆ ಸಂತೋಷವಾಗ್ತದೆ.
ಹೊಸ ಬಟ್ಟೆಯನ್ನು ತಂದು ಇಟ್ಟರು ಕೂಡ ನಾವು ಕನ್ಸಿಡರ್ ಮಾಡ್ತೇವೆ. ಅದಲ್ಲದೆ ಈಗ ನಮ್ಮ ಎಂ ಫ್ರೆಂಡ್ಸ್ನಲ್ಲೇ ಒಂದು 63 ಮೆಂಬರ್ಸ್ ಇದ್ದೇವೆ. ಸೊ ಅವರು ಕೂಡ ನಮಗೆ ಅವರದ್ದು ಏನು ಯೂಸ್ಡ್ ಬಟ್ಟೆ ಇರ್ಬೋದು ಅಥವಾ ಹೊಸ ಬಟ್ಟೆ ಇರ್ಬೋದು, ಅದನ್ನೆಲ್ಲ ನಮಗೆ ಈಗ ಕೊಡ್ತೇವೆ ಅಂತ ಹೇಳುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ.
ಮೊನ್ನೆ ಸಹ ಫಾದರ್ ಮುಲ್ಲಮಸಿಂದ ಒಂದು ಡಾಕ್ಟ್ರು ಬಂದಿದ್ದಾರೆ. ನಾನು ಅಲ್ಲಿಂದ ಬಂದೆ ರೋಡ್ ಸೈಡಲ್ಲಿ. ಅವರು ಕೇಳಿದ್ರು, ಅಕ್ಕ ಬಟ್ಟೆ ಎಲ್ಲ ಎಲ್ಲಿ ಇಡಬೇಕು, ಇಲ್ಲಿ ವೆನ್ಲಾಕಲ್ಲಿ ಒಂದು ಇದಾಗಿದೆ ಅಂತ, ಬಟ್ಟೆ ಕೊಡುದಂತೆ. ಬಂದು ಇಲ್ಲಿ ನಾನೇ ಇಟ್ಟದ್ದು. ಇಲ್ಲಿ ತುಂಬ ಒಂದು 20 ಶರ್ಟ್, ಒಂದು 20 ಪ್ಯಾಂಟ್ ಅದೆಲ್ಲ ಉಂಟು. ಮತ್ತು ರೋಡ್ ಸೈಡಲ್ಲೆಲ್ಲ ಪೇಷಂಟ್ ಇರ್ತಾರೆ, ಅವರು ಅಲ್ಲಿ ಬಟ್ಟೆ ಇಲ್ಲದೆ ಮಲಗಿರ್ತಾರೆ. ಅದನ್ನು ಕರ್ಕೊಂಡು ಬರ್ತಾರೆ ಇಲ್ಲಿಗೆ. ಪೊಲೀಸ್ನವರು ಕರ್ಕೊಂಡು ಬಂದು ಇಲ್ಲಿ ಬಿಡ್ತಾರೆ. ಅವರಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಲಿಕ್ಕೆ ನಮಗೆ ಇದು ಉಪಕಾರ ಆಗ್ತದೆ, ಇಲ್ಲಿ ಯೂಸ್ ಆಗ್ತದೆ ಅದಕ್ಕೆಲ್ಲ. ಅವರು ಜಡ್ಡಿ ಇರುವುದಿಲ್ಲ ಒಮ್ಮೊಮ್ಮೆ ರೋಡ್ ಸೈಡಲ್ಲಿ ಇರೋರಿಗೆ, ಅವರಿಗೆ ಅಂದರೆ ಶರ್ಟೆಲ್ಲ ಹಾಳಾಗಿರ್ತದೆ. ದೊಡ್ಡವರೆಲ್ಲ ತಂದು ವಾಶ್ ಮಾಡಿ ಅದನ್ನು ಇಸ್ತ್ರಿ ಮಾಡಿ ತಂದು ಕೊಡ್ತಾರೆ ಇಲ್ಲಿ ಇಟ್ಟು. ಅವರಿಗೆ ಕೊಡೋರಿಗೆ ತುಂಬ thanks. ಇನ್ನೂ ಕೊಟ್ಟರೆ ನಮಗೆ ಉಪಕಾರ ಆಗ್ತದೆ ಇಲ್ಲಿಗೆ. ಆದರೆ ತುಂಬ ಪಾಪದವರು ಬರ್ತಾರೆ ಇಲ್ಲಿ, ಯಾರು ಇಲ್ಲದವರು ತುಂಬ ಜನ ಇದ್ದಾರೆ, ಅಜ್ಜಿನವರು ತುಂಬ ಜನ ಇದ್ದಾರೆ. 21ನಲ್ಲಿ ಯಾರು ಕೂಡ ಇಲ್ಲ, ಒಂದು 30 ಪೇಷಂಟ್ ಇದ್ದಾರೆ ಅಲ್ಲಿ, ಅವರಿಗೆ ಯಾರು ಕೂಡ ಇಲ್ಲ. ಅವಾಗ ಅವರೆಲ್ಲ ಏನು ಮಾಡ್ತಾರೆ, ಅಜ್ಜಿನವರು ಅವರೆಲ್ಲ ತುಂಬ ಏಜ್ ಆದವರು, ಅವರಿಗೆ ಎಲ್ಲ ಬೇಕಾಗ್ತದೆ ತುಂಬ. ಯಾಕಂದರೆ ಅವ್ರಿಗೆ ಮೂತ್ರ ಮಾಡಿಕೊಂಡು ಮತ್ತು ಇವ್ರು ಇಂದು ಪೀ ಮಾಡಿ ಅದೆಲ್ಲ ನಾವು ವೇಸ್ಟ್ ಮಾಡ್ತೀವಿ ಆ ಬಟ್ಟೆನೆ. ಬೇರೆ ಅಲ್ಲಿ ಬಟ್ಟೆ ಬೇಕಾಗ್ತದೆ. ಅದಕ್ಕೆ ನಮಗೆ ಯಾರಾದರೂ ಇನ್ನೂ ಈ ಥರ ಹೆಲ್ಪ್ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ ಇಲ್ಲಿ ವೆನ್ಲಾಕಲ್ಲಿ.
ನಾವು ಕಳೆದ 10 ವರ್ಷಗಳಿಂದ ವೆನ್ಲಾಕ್ ಆಸ್ಪತ್ರೆಯನ್ನು ಹತ್ತಿರದಿಂದ ಬಲ್ಲೆವು. ಅಲ್ಲಿಗೆ ಬರುವಂತಹ ರೋಗಿಗಳಲ್ಲಿ ಸರಿಯಾದ ವಸ್ತ್ರದ ವ್ಯವಸ್ಥೆ ಇರುವುದಿಲ್ಲ, ರೋಗಿಗಳ ಸಹವರ್ತಿಗಳಲ್ಲಿ ವಸ್ತ್ರಗಳಿರುವುದಿಲ್ಲ, ಹರಿದ ಬಟ್ಟೆಗಳನ್ನು ಹಾಕುವುದನ್ನೆಲ್ಲ ನೋಡಿದ್ದೇವೆ. ನಮ್ಮಲ್ಲೇ ಹಲವಾರು ಬಾರಿ ಅವರು ಬಟ್ಟೆ ಬರೆಗಳನ್ನು ಕೇಳಿದ್ದುಂಟು, ಅವರಿಗೆ ನಾವು ಕೊಟ್ಟದ್ದು ಕೂಡ ಇದೆ. ಈಗ ನಾವು ಪರ್ಮನೆಂಟಾಗಿ ವೆನ್ಲಾಕ್ ಆಸ್ಪತ್ರೆಯ ಹೊಸ ಕಟ್ಟಡದಲ್ಲಿ ಈ ಒಂದು ಕ್ಲೋತ್ ಬ್ಯಾಂಕನ್ನು ಮಾಡಿದ್ದೇವೆ. ಕ್ಲೋತ್ ಬ್ಯಾಂಕನ್ನು ನೀಡಲಿಕ್ಕೆ ಸಲಹೆ ನೀಡಿದವರು ನಮ್ಮ ವೆನ್ಲಾಕ್ ಆಸ್ಪತ್ರೆಯ DMO ಆಗಿರುವಂತಹ ಡಾಕ್ಟರ್ ಶಿವಪ್ರಕಾಶ್ ರವರು.
ಯಾರು ಸಹಾಯ ಮಾಡಲಿಕ್ಕೆ ಇಚ್ಛಿಸುವವರು ತಮ್ಮ ತನು ಮನ ಧನದಿಂದ ತಮ್ಮಿಂದ ಆಗುವ ಸಹಾಯ, ಬಟ್ಟೆ ಆಗ್ಬೋದು, ನಿಮ್ಮ ಒಂದು ಚಾಪೆ ಆಗ್ಬೋದು, ಅಥವಾ ಬೆಡ್ಶೀಟ್ ಆಗ್ಬೋದು, ಅಥವಾ ನೈಟಿ ಆಗ್ಬೋದು, ಯಾವುದು ಅದು ಹೊಸತಾಗಿರ್ಬೋದು ಅಥವಾ ಯೂಸ್ ಮಾಡಿದ ಅವರಿಗೆ ಇನ್ನೊಬ್ಬರಿಗೆ ಯೂಸ್ ಮಾಡೋ ತರ್ಕ ಇರುವಂತಹ ಬಟ್ಟೆಯನ್ನು ಕೊಡಬೇಕಾಗಿ ನಾನು ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ.
ಅವರಿಗೆ ಬರುವಾಗ ಬಟ್ಟೆ ಎಲ್ಲ ಅವರದ್ದು ಸ್ವಲ್ಪ ಡ್ಯಾಮೇಜ್ ಎಲ್ಲ ಆಗಿ ಬರ್ತದೆ. ಮತ್ತು ಇಲ್ಲಿ ಬಂದ ಮೇಲೆ ಅವ್ರಿಗೆ ಸ್ನಾನವೆಲ್ಲ ಮಾಡಿಸಿ ಹೊಸ ಬಟ್ಟೆ ಹಾಕಬೇಕು, ಬಟ್ಟೆ ಬೇಕು ಅವರಿಗೆ, ಅವರಿಗೆ ಇದೆಲ್ಲ ಉಪಯೋಗಪ್ರದವಾಗ್ತದೆ. ಹಾಗೆ ಅವರೆಲ್ಲ ಬಂದು ಕೇಳುವಾಗ ನಾವು ಈ ಬಟ್ಟೆ ಒಂದೊಂದು ಜೋಡಿ ಅವರಿಗೆಲ್ಲ ಕೊಡ್ತಾ ಇದ್ದೇವೆ.
ನಮ್ಮದೇ ಸ್ಟಾಫ್ ಇದ್ದಾರೆ, ಅವರ ಹೆಸರು ಅಶ್ಫಾಕ್ ಅಂತೇಳಿ. ಅವರು ಮೋಸ್ಟ್ ಆಫ್ the time ಅಲ್ಲಿ ವೆನ್ಲಾಕ್ ಹಾಸ್ಪಿಟಲ್ನಲ್ಲಿ ಏನಾದರೂ ಸರ್ವಿಸ್ ಮಾಡ್ತಾ ಇದ್ದಾರೆ, ಅವರ ನಂಬರನ್ನು ನಾವೀಗ ಆಲ್ರೆಡಿ ಈಗ ಕೊಟ್ಟಿದ್ದೇವೆ. ಅದಲ್ಲದೆ ಆಫೀಸ್ ಸ್ಟಾಫ್ ಒಬ್ಬರು ಇದ್ದಾರೆ, ಅವರದ್ದು ಕೂಡ ನಂಬರನ್ನು ಕೊಟ್ಟಿದ್ದೇವೆ. ಮತ್ತು ನಮ್ಮ ಒಬ್ಬರು ಆಫೀಸ್ ಬೇರರ್ ಇದ್ದು ಕೂಡ ನಂಬರನ್ನು ನಾವು ಅಲ್ಲಿ ಕೊಟ್ಟಿದ್ದೇವೆ. ಸೊ ಇದರಲ್ಲಿ ಯಾರಿಗೆ ಬೇಕಿದ್ರೂ ಅವರು ಏನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರು ಡೋನರ್ಸ್ ಈಗ ಯಾರಿಗಾದರೂ ಬಟ್ಟೆ ಕೊಡಬೇಕು ಅಂತ ಏನಾದರೂ ಇದ್ದರೆ ಆ ನಂಬರಿಗೆ ಅವರು ಸಂಪರ್ಕ ಮಾಡ್ಬೋದು, ನಮ್ಮ ಸ್ಟಾಫ್ಗಳನ್ನು ಸಂಪರ್ಕ ಮಾಡ್ಬೋದು, ಇಲ್ಲ ಅಂತೇಳಿ ನಮ್ಮ ಆಫೀಸ್ ಬೇರರನ್ನು ಸಂಪರ್ಕ ಮಾಡ್ಬೋದು.
ಕೈಂಡ್ನೆಸ್ ಅನ್ನೋದು ಒಂದು ಕಂಟ್ಯಾಜಿಯಸ್, ಒಂದು ಸಾಂಕ್ರಾಮಿಕ ರೋಗ. ಇದನ್ನ ನೋಡಿ ಇನ್ನೊಬ್ರು ಮಾಡಲಿ, ಈ ಥರ ಒಂದು ಈ ಕಾನ್ಸೆಪ್ಟ್ ಏನಿದೆ, ಕರುಣೆಯ ತೊಟ್ಟಿಲು ಅನ್ನೋದು ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನು ನೋಡಿ ಇನ್ನೊಬ್ಬರಲ್ಲೂ ಕರುಣೆ ಹುಟ್ಟಲಿ ಅಂತ, ಈ ಅಶಕ್ತರನ್ನು ನೋಡಿದ್ರೆ ಏನಾದರೂ ಸಹಾಯ ಮಾಡೋ ಒಂದು ಮನೋಭಾವ ಬರಲಿ. ಇದೊಂದು ಡೈಲಿ ಮೆಸೇಜ್ ಕೊಡ್ತಾ ಇರುತ್ತೆ, ಡೈಲಿ ಇನ್ಸ್ಪಿರೇಷನ್ ಕೊಡ್ತಾ ಇರುತ್ತೆ. ಅದು ನೋಡಿದಾಗೆಲ್ಲ ಯಾರಿಗಾದರೂ ಈ ಹೆಲ್ಪೇ ಮಾಡದೇ ಇದ್ದವನಿಗೆ ಒಂದು ಚೂರಾದರೂ ಹೆಲ್ಪ್ ಮಾಡೋಣ ಅನ್ನೋ ಒಂದು ಮನೋಭಾವನೆ ಬರಲಿ ಅನ್ನೋದು ಒಂದು ಕಾನ್ಸೆಪ್ಟ್.
ಎಂ ಫ್ರೆಂಡ್ ಕೇವಲ ಬಟ್ಟೆ ಬ್ಯಾಂಕ್ ಸ್ಥಾಪನೆ ಮಾಡಿರೋದಲ್ಲ, ಅದು ಹಲವು ಸೇವಾ ಕಾರ್ಯಗಳನ್ನು ಮಾಡ್ತಾ ಇದೆ.
ಎಂ ಫ್ರೆಂಡ್ಸ್ ಅವರು ನಮಗೆ ಸುಮಾರು 8-9 ವರ್ಷದಿಂದ ಊಟ ಕೊಡ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ರಾತ್ರಿ ಊಟ ಕೊಡ್ತಾರೆ.
ನಿರಂತರವಾಗಿ ಒಂದು 8 ವರ್ಷದಿಂದ ಏನು ಕಾರುಣ್ಯ ಅಂತ ಹೇಳುವಂಥ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ಎಲ್ಲರಿಗೂ ಕೂಡ, ಬಡವರಿಗೆ, ಅದರಲ್ಲಿ ಜಾತಿ ಮತ ಯಾವುದೂ ಇಲ್ಲ, ಎಲ್ಲರಿಗೂ ಕೂಡ ನಾವು ಸಂಜೆಯ ಹೊತ್ತಿನ ಒಂದು ಊಟವನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದೇವೆ.
M friends charitable trust ಅವರು ಹಸಿದವರಿಗೆ ಊಟ ಕೊಡುವ ವ್ಯವಸ್ಥೆಯನ್ನು ಬಹಳ ಸುಂದರವಾಗಿ, ಬಹಳ ಅಚ್ಚುಕಟ್ಟಾಗಿ ಅನ್ನ ಕೊಡುವುದು ಕಾರ್ಯಕ್ರಮ ಬಹಳ ಸುಂದರವಾಗಿ ನಡೀತಾ ಇದೆ.
ಪ್ರತಿದಿನ 300-400 ಜನರಿಗೆ ಆ ರಾತ್ರಿ ಊಟವನ್ನು ಕೊಡುವಂಥ ಒಂದು ದೃಶ್ಯ, ಅದನ್ನು ಅವರಷ್ಟೇ ಪ್ರೀತಿಪೂರ್ವಕವಾಗಿ ತಗೊಂಡು ಹೋಗುವುದು, ಅವರ ಮನಸ್ಸಿನಲ್ಲಿರುವ ಸಂತೋಷ, ಆ ಬಡವರ ಹೃದಯದ ಕೃತಜ್ಞತೆಯನ್ನು ಕಣ್ಣಾರೆ ಕಂಡ್ರೆ ಮಾತ್ರ ನಮಗೆ ಅರ್ಥ ಆಗ್ತದೆ.
ಇನ್ನು ಮುಂದಿನ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಇಚ್ಛಿಸ್ತಿದ್ದೇವೆ. ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ ಒಂದು ಹೆಂಗಸರಿಗಾಗಿ ಈವ್ನಿಂಗ್ ಫುಡ್ ಕೊಡಲಿಕ್ಕೆ ನಾವು ನವೆಂಬರ್ನಿಂದ ನಾವು ಹೋಗಿ ನಾವು ಸ್ಟಾರ್ಟ್ ಮಾಡ್ತೇವೆ. ನವೆಂಬರ್ ನಂತರ ನಾವು ಸ್ಟಾರ್ಟ್ ಮಾಡ್ತೇವೆ. ಅಲ್ಲಿ ಎಂ ಫ್ರೆಂಡ್ಸ್ ಅಂದರೆ ಒಂದು ಮರ್ಸಿ ಫ್ರೆಂಡ್ಸ್ ಅಂತ, ಮರ್ಸಿ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿ ಎಲ್ಲರಿಗೂ ಜನಸಾಮಾನ್ಯರಿಗೆ ಬಿಲೋ ಪವರ್ಟಿ ಇದ್ದವರನ್ನು ನಾವು ಅವರಿಗೆ ಹುಡುಕಿ ಅವರಿಗೆ ಸಹಾಯ ಮಾಡುವಂಥ ಈ ಕಾರ್ಯಕ್ರಮ ಸಹೋದರತೆಯಿಂದ ಮಾಡ್ತಾ ಇದ್ದೇವೆ, ಸೌಹಾರ್ದತೆಯಿಂದ ಮಾಡ್ತಾ ಇದ್ದೇವೆ, ಜಾತಿ ಮತ ಭೇದವಿಲ್ಲದೆ ಮಾಡ್ತಾ ಇದ್ದೇವೆ. ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂತ ನಾವು ಮಾಡ್ತಾ ಇದ್ದೇವೆ. ಇನ್ನೂ ಕೆಲವರಿಗೆ ಆಸಕ್ತರಿಗೆ ಮನೆ ಮತ್ತು ಬೇಗ ರೋಗಿಗಳಿಗೆ ಶುಶ್ರೂಷೆಯನ್ನು ಮಾಡುವ ಕಾರ್ಯಕ್ರಮ ಸಹ ಮಾಡ್ತಾ ಇದ್ದೇವೆ. ಎಲ್ಲಿಯಾದರೂ ಅಕಸ್ಮಾತ್ತಾಗಿ ಬಂದು ಆಕ್ಸಿಡೆಂಟ್ ಆಗಿ ಬಂದರೆ ಅವರಿಗೂ ಸಹ ನಾವು ನಮ್ಮಲ್ಲಿ ನಮ್ಮ ಎಂ ಫ್ರೆಂಡ್ಸ್ನ ಗ್ರೂಪ್ನಲ್ಲಿ ನಾವು ಒಂದಾಗಿ ಇಮಿಡಿಯೇಟ್ಲಿ ಸಹಾಯಧನವನ್ನು ಕೊಡ್ತಾ ಇದ್ದೇವೆ.
ವರ್ಷದ ಹಿಂದೆ ನಮ್ಮ ಸ್ನೇಹಿತರ ಅಂತ ರಶೀದ್ ವಿಟ್ಲ ಇವರು ಪ್ರಾರಂಭಿಸಿದಂಥ ಒಂದು ವಾಟ್ಸಪ್ ಗ್ರೂಪು. ಸೊ ನಾವು ಅದರಲ್ಲಿ ಚಾಟ್ ಮಾಡ್ತಾ ಇದ್ದೆವು. ಆವಾಗ ನಾವು ಕೆಲವು ಮಂದಿ ಒಳ್ಳೆ ಒಂದು ಅಭಿಪ್ರಾಯ ಹೇಳಿದೆವು, ಇದನ್ನು ಯಾವುದಾದ್ರೂ ಒಂದು ಜನೋಪಯೋಗಿ ಕೆಲಸಕ್ಕೆ ಏನಾದರೂ ಯಾರಿಗಾದರೂ ಉಪಕಾರ ಆಗುವಂಥ ಒಂದು ಗ್ರೂಪಾಗಿ ನಾವು ಪರಿವರ್ತಿಸಬೇಕೆಂಬ ಆ ಸಲಹೆ ನಂತರ ನಾವು ಬೇರೆ ವೆನ್ಲಾಕ್ ಆಸ್ಪತ್ರೆ, ಈ ಥರ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಡಿಸ್ಚಾರ್ಜ್ ಆಗುವ ಸಮಯದಲ್ಲಿ ಹೆಲ್ಪ್ ಮಾಡ್ತಾ ಇದ್ದೆವು. ಆನಂತರ ಅಲ್ಲಿ ನಾವು ಕೆಲವು ಪೇಷಂಟ್ ಏನು ರೋಗಿಗಳು ನಿಧನ ಆದ್ರಂತ ಅವರಿಗೆ ದೂರಕ್ಕೆ ಆ್ಯಂಬುಲೆನ್ಸಲ್ಲಿ ಹೋಗುವಂಥ ಹಣದ ಒಂದು ತೊಂದರೆ ಇರ್ತದೆ. ಅವರನ್ನು ನಾವು ನಮ್ಮ ಎಂ ಫ್ರೆಂಡ್ಸಿನ ವತಿಯಿಂದ ಏನು ಆ್ಯಂಬುಲೆನ್ಸನ್ನು ನೀಡಿ ಅವರಿಗೆ ಕಳಿಸ್ತಾ ಇದ್ದೆವು ಅವರ ಡೆಡ್ ಬಾಡಿಯನ್ನು. ಅದೇ ನಂತರ ಬೇರೆ ಬೇರೆ ವಾಕರ್ ಇರಲಿ ಅಥವಾ ಏನಾದರೂ ಅವಶ್ಯಕತೆ ಮೆಡಿಸಿನ್ ಬೇಕಾದರೆ ಅದನ್ನು ಕೂಡ ನಾವು ಅವರಿಗೆ ನೀಡ್ತಾ ಇದ್ದೆವು.
ಈ ಥರದೆಲ್ಲ ಮಾನವೀಯತೆ ಪರಿಕಲ್ಪನೆಗಳು ಇವೆಲ್ಲ. ಈ ಥರ ಯೋಚನೆ ಮಾಡ್ಕೊಂಡು ಹೋದರೆ ಸಾಕಷ್ಟು ಆಸ್ಪತ್ರೆಯಲ್ಲಿ ಒಂದು ಬದಲಾವಣೆ ತರ್ಬೋದು, ಒಂದು ಸಾಕಷ್ಟು ಹೊಸ ಹೊಸ ವಿಚಾರಗಳನ್ನು ನಾವು ತರ್ಬೋದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.